ಕ್ಲಿಯರ್ ಆಯ್ತಲ್ಲ? ಇವಾಗ ತೋಳು, ಪುಟ್ಟ ತೋಳು ಕೊಡೋಣ ಇವ್ರಿಗೆ. ಕ್ಯಾಪ್ ಸ್ಲೀವ್, ಇಲ್ಲಿಂದ ಕ್ಯಾಪ್ ಸ್ಲೀವ್ ಯಾರಿಗೂ ಹೇಳ್ಕೊಟ್ಟಿಲ್ಲಲ್ಲ ಇದು? ಇದು ಮಾಡಿ ತೋರಿಸ್ತೀನಿ. ಮೂರು ಚಿಕ್ಕದಾಗಿ ಡಬಲ್ ಸ್ಲೀವ್ ಅಂತಾರೆ ಇದನ್ನ. ಕ್ಯಾಪ್ ಸ್ಲೀವ್ 3 ಇಂಚಸ್, ಮೂರು. ಇಲ್ಲೇ ಸುತ್ತಳತೆ ತಗೋಬೇಕು. ಇದು ಕ್ಯಾಪ್ ಸ್ಲೀವ್ ಯಾವಾಗ್ಲೂ ಲೂಸ್ ಇರಬೇಕು. ಟೈಟ್, ನಾವಿಲ್ಲೆಲ್ಲ ಟೈಟ್ ತಗೊಂಡ್ವಿ ಅಲ್ಲ, ಇದು ಕ್ಯಾಪ್ ಸ್ಲೀವ್ ಲೂಸ್ ಇರ್ಬೇಕು. ಹಿಂಗೆ ಎದ್ದಾಡುತ್ತೆ ನೋಡಿ ಅದು. ಎಷ್ಟು ಬರುತ್ತೆ? 12.5. ಲೂಸ್ ಕೊಡಬೇಕು. ಈ 12.5. ಈ ಕ್ಯಾಪ್ ಸ್ಲೀವ್ ಡ್ರೆಸ್ಗಳಿಗೆ ಹಾಕ್ಸಿರ್ತೀವಲ್ರಪ್ಪ, ಆ ಥರ ಡಬಲ್ ಸ್ಲೀವ್ ತೋರಿಸ್ತೀನಿ ನಾನು. ಇಷ್ಟು ಲೂಸ್ ಇರಬೇಕು, ಎರಡು ಬೆರಳು ಹೋಗುವಷ್ಟು ಲೂಸ್ ಇರಬೇಕು. ಅದು ಕೆಲವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಒಂದು ಅರ್ಧ ಇಂಚು. ಮೈಕ್ ಆಫ್ ಮಾಡಿ. ಅರ್ಧ ಇಂಚು. ಈಗ 3/4 ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ. ಇದು ಎಲ್ಬೋ ಸ್ಲೀವ್ ತೋರಿಸಿದ್ನಲ್ಲ ಕಂದ ನಿನಗೆ. 10.5 ತಗೊಂಡು ಅಲ್ಲೇ ಎಲ್ಲರ ಅಳತೆ ತಗೊಳ್ಳಿ, ಅಲ್ಲಿನ ಸುತ್ತಳತೆ. ಕ್ಲಿಯರ್? ಫುಲ್ ಹಂಗೆ 3/4 ಎಲ್ಲ ತೋರಿಸ್ಬಿಡ್ತೀನಿ, ಬರ್ಕೊಳ್ಳಿ. ಒಂದೊಂದೇ ಒಂದೊಂದೇ ಹೇಳ್ಬೇಡಿ ನೀವು ಅಷ್ಟೇ. ಇವಾಗ 3/4 ಕೇಳ್ತಾರೆ. ಈಗ ಈ ಟ್ರೆಂಡಿಂಗ್ ಅಲ್ಲಿ 3/4 ಯಾರು ಹಾಕ್ತಾ ಇಲ್ಲ. ಮೊದ್ಲಿತ್ತು ನಾವು ಮಾಡೋ ಟೈಮಲ್ಲಿ. ನನ್ನ 3/4% 3/4 ಇದಾವೆ, ಅದನ್ನ ಹಾಕೊಂಬರ್ತೀರ ಅಷ್ಟೇ. ಇಲ್ಲಿದೆಯಲ್ಲ ನಂದು ಹಳೆ ವಿಡಿಯೋ ನೋಡಿ ಗೊತ್ತಾಗುತ್ತೆ. 3/4 ಅಂದ್ರೆ ಇಷ್ಟು. ಇವಾಗ ಟ್ರೆಂಡಿಂಗು ಫುಲ್ ಇದೆ, ಎಲ್ಬೋ ಇದೆ, ಫುಲ್ ಎರಡು ತೋರಿಸ್ತೀನಿ. ಇವಾಗ ಎಲ್ಬೋ ಅಂದ್ರೆ ಇವ್ರಿಗೆ 14.5 ಸಾಕು. ಇದು ಡ್ರೆಸ್ ಆಗಿರೋದಕ್ಕೆ ಉದ್ದ ಇದೆ. ಇದನ್ನ 3/4 ಅಂತಾರೆ. 14.5, ಇಲ್ಲೇ ಸುತ್ತಳತೆ ತಗೋಬೇಕು. ಇದನ್ನ ಕಟಿಂಗ್ ಮಾಡಬೇಕಾದ್ರೆ ಸಪ್ರೇಟ್ ಮಂಡೆ ಇದನ್ನು ತೋರಿಸ್ತೀನಿ ಕಟಿಂಗು. ಯಾಕೆಂದ್ರೆ ಇಲ್ಲಿ ಬಂದಾಗ ಡೌನ್ ಕಮ್ಮಿ ಜಾಸ್ತಿ ತಗೋಬೇಕು ಅದಕ್ಕೆ. ನೆಕ್ಸ್ಟ್ ತೋಳಿನ ಉದ್ದ, ಫುಲ್ ತೋಳು. ಇದನ್ನ ಎಲ್ಲರೂ ಹೊಲ್ಸ್ಕೊಂತಾರೆ, ಇವಾಗ ಟ್ರೆಂಡಿಂಗ್ ಇದೆ. ಎಷ್ಟು ಉದ್ದ ಬೇಕು ನೋಡಿ, ಇವ್ರಿಗೆ 20 ಬೇಕು, 20 ಬೇಕು. ಓಕೆ, ಇದು ಸುತ್ತಳತೆ. ಮೂಳೆ ಮಾಂಸ ಯಾವ್ದು ಬರಲ್ಲ. ಓಕೆ, ಎಷ್ಟಿದೆ? 6.5 ತಗೊಳ್ಳೋಣ, ಸ್ವಲ್ಪ ಲೂಸ್ ಬೇಕು, 6.5 ತಗೊಳ್ಳೋಣ. ಇದೆಲ್ಲ ಕ್ಲಿಯರ್ ಆಯ್ತಲ್ಲ ಅಳತೆ ತಗೊಳ್ಳೋದು? ಇದು ತುಂಬಾ ಇಂಪಾರ್ಟೆಂಟ್. ಶೋಲ್ಡರ್ ಎಷ್ಟು?